ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್ ಇದು. ಇದು ಹಚ್ಚೋದ್ರಿಂದ ಉದ್ರೋ ಕೂದಲು ಸ್ಟಾಪ್ ಆಗತ್ತೆ, ಗ್ರೋತ್ ಆಗಿ ಉದ್ದ ಕೂದಲು ಬರುತ್ತೆ ಸರ್. ಏನು ಸೈಡ್ ಎಫೆಕ್ಟ್ ಬರೋದಿಲ್ಲ ಸರ್, ಇದು ಗ್ಯಾರಂಟಿ ಇದೆ. ನಾನು ಓಪನ್ ಚಾಲೆಂಜ್ ಆಗ್ತೀನಿ ಸರ್, ಈ ಆಯಿಲ್ ನ ತಕೊಳ್ಳಿ, ಹಚ್ಚಿ ನೋಡಿ. ಆ ಇದೇ ಆಯಿಲ್ ಇರ್ಬೇಕು ಪಕ್ಕ. ಇದು ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್. ನೀಲಾಂಬರಿ ಅನ್ನೋದು ಒಂದು ಗಿಡದ ಹೆಸರು.
ಇದನ್ನೆಲ್ಲ ತಗೊಂಡು ನಾವು ಟೆಸ್ಟ್ ಮಾಡಬಹುದು, ಲ್ಯಾಬ್ ಟೆಸ್ಟ್ ಮಾಡಬಹುದು ಅಂತ ನಿಮ್ಗೆ ಸವಾಲ್ ಹಾಕ್ಬೋದು.
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸರ್.
ನೀವು ಸ್ವೀಕಾರ ಮಾಡ್ತೀರಾ?
ಇವಾಗಲೇ ಬನ್ನಿ, ಓಪನ್ ಚಾಲೆಂಜ್ ಆಗ್ತೀನಿ, ಬಂದು ನೋಡಿ, ತಕೊಂಡು ಹೋಗಿ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿ. ಏನಾದ್ರೂ ಕೆಮಿಕಲ್ ಇತ್ತ, ಒನ್ ಪರ್ಸೆಂಟ್ ಕೆಮಿಕಲ್ ಇತ್ತ, ಅದಕ್ಕೆ ರೆಸ್ಪಾನ್ಸ್ ನಾವು ತಗೊಳ್ತೀವಿ ಸರ್. ಪ್ಯೂರ್ ಪ್ಯೂರ್ ಕೊಬ್ಬರಿ ಎಣ್ಣೆ ಸರ್. ಮಿಲ್ಲಿಂದ ಲೈವ್ ಆಗಿ ನೋಡಿ ಸರ್, ಪ್ಯೂರ್ ಕೊಬ್ಬರಿ ಎಣ್ಣೆ ಸರ್.
ಈಗ ಲೈವ್ ಆಗಿ ಹಾಕ್ತೀರಾ?
ಬ್ರಹ್ಮಿ ಸರ್, ಇದು ಹೇರ್ಗೆ ಶೈನ್ ಕೊಡುತ್ತೆ ಬ್ರಹ್ಮಿ. ಜಟಮಾಂಸಿ ಸರ್, ಕೂದಲು ಉದ್ದ ಬರುತ್ತೆ, ಉದ್ದ ದಟ್ಟವಾಗಿ ಮಂದವಾಗಿ ಬರುತ್ತೆ. ಇದು ಕರೆಕ್ಟಾಗಿ ಎಂಟು ಗಂಟೆ ಬೇಕು, ಚೆನ್ನಾಗಿ ಬೇಯ್ದ್ಬಿಟ್ಟು ಬಾಯ್ಲ್ ಆಗ್ಬಿಟ್ಟು ಮತ್ತೆ ತಣ್ಣಗಾಗ್ಬೇಕಂದ್ರೆ ಎರಡು ದಿನ ಆಗ್ಬೇಕು ಇದು. ನಾನು ಯುಗಂಡ ಹೋಗಿದ್ದೀನಿ, ಕೀನ್ಯಾ ಹೋಗಿದ್ದೀನಿ, ತಂಜಾನಿಯಾ ಹೋಗಿದ್ದೀನಿ, ಮಡಗಸ್ಕರ್ ಹೋಗಿದ್ದೀನಿ, ಎಲ್ಲ ಎಕ್ಸಿಬಿಷನ್ ಮಾಡ್ತೀನಿ ಸರ್. ಅಲ್ಲಿ ಗೌರ್ಮೆಂಟ್ ಕೊಟ್ಟಿರೋದು ನಮಗೆ ಇದರ ಬ್ಯಾಡ್ಜ್, ಅಲ್ಲಿಂದ ಮೇಲೆ ಸರ್ಟಿಫಿಕೇಟ್ ಕೊಟ್ಟಿರೋ ಅಲ್ಲಿ ಅವರು ಎಲ್ಲ.
ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಅಂದ್ರೆ ಕೇವಲ ಅದು ಹಿಂದುಳಿದ ತಾಲೂಕು ಅಲ್ಲ, ಅರಣ್ಯ ಸಂಪತ್ತನ್ನ ತನ್ನ ಒಡಲಲ್ಲಿ ಇಟ್ಕೊಂಡಿರ್ತಕ್ಕಂಥ ಅಪರೂಪದ ತಾಲೂಕು. ಸೊ ಈ ತಾಲೂಕಿನಲ್ಲಿ ಬರ್ತಕ್ಕಂತಹ ಟೈಗರ್ ಬ್ಲಾಕ್ ಏನಿದೆ, ಇಲ್ಲಿ ಸಾಕಷ್ಟು ಆದಿವಾಸಿಗಳು ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹಿಂದೆ ಇದ್ದಂತಹ ಪುರಾತನ ಕಾಲದಿಂದನೂ ಕೂಡ ಭಾರತದಲ್ಲಿ ಪ್ರಕೃತಿ ದತ್ತವಾಗಿ ಸಿಗ್ತಕ್ಕಂತಹ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ನಮ್ಮ ಹಿರಿಕರು ಸಾಕಷ್ಟು ಆರೋಗ್ಯವನ್ನ ಬೆಳೆಸ್ಕೊಳ್ತಾ ಇದ್ರು. ಈಗ ತುಂಬಾ ಅಪ್ಡೇಟ್ ಆಗಿದೆ. ಈಗ ಆದಿವಾಸಿ ನೀಲಾಂಬರಿ ಹರ್ಬಲ್ ಆಯಿಲ್ ಏನಿದೆ, ಇದು ಎಚ್ ಡಿ ಕೋಟೆಯ ಟೈಗರ್ ಬ್ಲಾಕ್ ನಲ್ಲಿ ಉತ್ಪಾದನೆ ಮಾಡಲಾಗ್ತದೆ. ತಲೆ ತಲಾಂತರಗಳಿಂದ ಈ ಒಂದು ಆಯಿಲ್ ಅನ್ನು ಉತ್ಪಾದನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಸಾಕಷ್ಟು ಜನಕ್ಕೆ ಕುತೂಹಲ ಇದೆ, ಏನಪ್ಪಾ ಇದು ಸಾಕಷ್ಟು ಜನ ಬಂದು ಪ್ರಮೋಟ್ ಮಾಡ್ತಾ ಇದ್ದಾರೆ. ಆ ಒಂದು ಆದಿವಾಸಿಗಳಿಗೆ ಮಾತ್ರ ಹೇರು ತುಂಬಾ ಉದ್ದಾಗಿದೆ, ನಿಜವಾಗ್ಲೂ ಅವರು ಬಳಸ್ತಕ್ಕಂಥ ಆಯಿಲ್ ಅನ್ನೇ ಕಸ್ಟಮರ್ಗೆ ಕೊಡ್ತಾರಾ ಅನ್ನೋದು ಸಾಕಷ್ಟು ಜನಕ್ಕೆ ಕುತೂಹಲ ಇದೆ. ಸೊ ನನಗೂ ಕೂಡ ಇದೆ. ಇದ್ರ ಬಗ್ಗೆ ನಾನು ಈ ಆದಿವಾಸಿಗಳನ್ನ ಜೊತೆಗೆ ಆದಿವಾಸಿ ನೀಲಾಂಬರಿ ಹರ್ಬಲ್ ಏರ್ ಆಯಿಲ್ ಏನಿದೆ ಅದರ ಮಾಲೀಕರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಅದಕ್ಕೂ ಮೊದಲು ಈ ಒಂದು ಪ್ರಾಡಕ್ಟ್ಗಳನ್ನ ಯಾವ ರೀತಿ ತಯಾರು ಮಾಡ್ತಾರೆ, ಈ ಒಂದು ಗಿಡಮೂಲಿಕೆಗಳು ಎಲ್ಲೆಲ್ಲಿ ಸಿಗುತ್ತೆ, ಇದನ್ನ ಯಾಕೆ ಕಲೆಕ್ಟ್ ಮಾಡ್ತಾರೆ, ಯಾವ ರೀತಿ ಈ ಒಂದು ಆಯಿಲ್ ಮೇಕಿಂಗ್ ಆಗುತ್ತೆ, ನಂತರ ಇದನ್ನ ಆಯಿಲ್ ಅನ್ನ ಎಷ್ಟು ಗಂಟೆ ಹಾಕೊಳ್ಬೇಕು, ನಂತರ ಯಾವ ರೀತಿ ಅದನ್ನ ಸ್ನಾನವನ್ನ ಮಾಡಿ ಹೇರನ್ನ ಫಿಲ್ಟರ್ ಮಾಡ್ಕೊಳ್ಬೇಕು, ಎಷ್ಟು ತಿಂಗಳುಗಳ ಕಾಲ ಇದನ್ನ ಯೂಸ್ ಮಾಡಿದ್ರೆ ಆ ತಲೆ ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಆದಿವಾಸಿ ನೀಲಾಂಬರಿ ಹರ್ಬಲ್ ಏರ್ ಆಯಿಲ್ ನ ಮಾಲೀಕರು ಆದಂತಹ ಮಣಿಯವರು ನಮ್ಮೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಏನ್ ತುಂಬಾ ದಷ್ಟಪುಷ್ಟವಾಗಿ ಹೇರನ್ನ ಬೆಳೆಸಿದಿರಾ, ತುಂಬಾ ಬ್ಲ್ಯಾಕ್ ಆಗಿ ಉದ್ದವಾಗಿದೆ, ಜೊತೆಗೆ ಅಲ್ಲಿ ಕೂಡ ಮೇಡಮ್ ಇದ್ದಾರೆ. ಸಾಕಷ್ಟು ಜನಕ್ಕೆ ನೋಡಿದಂತ ಸಂದರ್ಭದಲ್ಲಿ ಇದೇನು ಆರ್ಟಿಫಿಷಿಯಲ್ ಏರಾ, ನಿಜವಾಗ್ಲೂ ಅವ್ರಿಗೆ ಇಷ್ಟೊಂದು ಉದ್ದವಾಗಿ ಬೆಳೀತಾ ಇದೆಯಾ, ನೀವು ಬಳಸ್ತಕ್ಕಂಥ ಹೇರ್ ಆಯಿಲ್ ಅನ್ನ ಕಸ್ಟಮರ್ಗೆ ಕೊಡ್ತೀರಾ ಅನ್ನೋದು ಒಂದು ಪ್ರಶ್ನೆ ಇದೆ ಸಮಾಜದಲ್ಲಿ, ಹೇಗೆ ಅಂತ?
ಸರ್ ನಿಜವಾಗ್ಲೂ ಸರ್, ಇದರ ಹೆಸರು ಬಂದು ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್ ಇದು ಸರ್. ಇದು ಹಕ್ಕಿ ಪಿಕ್ಕಿ ಬುಡಕಟ್ಟು ಸಮಾಜ, ಇದ ಇದರದ್ದು ಕ್ರೆಡಿಟ್ ಎಲ್ಲ ನಮ್ಗೆ ಸೇರ್ಬೇಕು ಸರ್. ಇದು ಇದು ಬರೀ ನಮ್ ಕರ್ನಾಟಕ ಅಲ್ಲ, ಬರೀ ಇಂಡಿಯಾ ಅಲ್ಲ, ಆಲ್ ವರ್ಲ್ಡ್ ಅಲ್ಲಿ ಫೇಮಸ್ ಆಗಿದೆ ಸರ್ ಇದು. ಇದು ಹಚ್ಚೋದ್ರಿಂದ ಉದ್ರೋ ಕೂದಲು ಸ್ಟಾಪ್ ಆಗತ್ತೆ, ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗತ್ತೆ, ತೆಳು ಕೂದಲು ಗಟ್ಟಿಯಾಗಿ ಮಂದವಾಗಿ, ಉದ್ದ ಕೂದಲು ನೀವು ನೋಡ್ಬೋದು ಸರ್, ಗ್ರೋತ್ ಆಗಿ ಉದ್ದ ಕೂದಲು ಬರುತ್ತೆ ಸರ್. ಈ ತರ ಇದೆಯಲ್ಲ ಸರ್, ಇದು ಒಂದು ಬಾಟ್ಲು ಜೆಂಟ್ಸ್ಗೆ ಅಂತ ಹೇಳಿದ್ರೆ ಒಂದು ಬಾಟ್ಲು ಸರ್, ಲೇಡೀಸ್ಗೆ ಅಂತ ಹೇಳಿದ್ರೆ ಈ ತರ ಎರಡು ಬಾಟ್ಲು ಹಚ್ಚಬೇಕು.
ಹ್ಮ್ ಓಕೆ.
ಇದು ಒಂದು ಬಾಟ್ಲು ಹಚ್ಚೋದ್ರು ಮೂರು ತಿಂಗಳು ಬರುತ್ತೆ ಸರ್. ಇದು ಒಂದು ವಾರಕ್ಕೆ ಮೂರು ಸತಿ ಹಚ್ಚೋದು, ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಹಚ್ಚಬೇಕು. ಇದು ರಾತ್ರಿಗೆ ಹಚ್ಬಿಟ್ಟು ಬೆಳಗ್ಗೆನೂ ವಾಶ್ ಮಾಡ್ಬೋದು, ಇಲ್ದಿದ್ರೆ ಹಚ್ಬಿಟ್ಟು ಒಂದ್ ಗಂಟೆ ಎರಡು ಗಂಟೆ ಬಿಟ್ಟು ಬೇಕಾದ್ರೂ ವಾಶ್ ಮಾಡ್ಕೊಳ್ಳಿ. ಒಂದು ವಾರಕ್ಕೆ ಮೂರು ಸತಿ ಹಚ್ಚಿ, ಅದು ಹಚ್ಬಿಟ್ಟು ಒಂದ್ ಗಂಟೆ ಎರಡು ಗಂಟೆ ಬಿಟ್ಟು ಬೇಕಾದ್ರೂ ವಾಶ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ರಾತ್ರಿ ಹಚ್ಚಿ ಬೆಳಗ್ಗೆನೂ ವಾಶ್ ಮಾಡಿ, ಏನು ಸೈಡ್ ಎಫೆಕ್ಟ್ ಬರೋದಿಲ್ಲ ಸರ್. ಇದು ಗ್ಯಾರಂಟಿ ಇದೆ. ನಾನು ಓಪನ್ ಚಾಲೆಂಜ್ ಆಗ್ತೀನಿ ಸರ್. ಈ ಆಯಿಲ್ನ ತಕೊಳ್ಳಿ, ಹಚ್ಚಿ ನೋಡಿ. ಆ ಇದೇ ಆಯಿಲ್ ಇರಬೇಕು, ಇದೇ ಆಯಿಲ್ ನಾನು ಹೇಳ್ತಿರೋದು, ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್. ಇದರಲ್ಲಿ ಸಾವಿರಾರು ಬಂದಿದೆ ಸರ್. ಇವಾಗ ಫೇಕ್ ಪ್ರಾಡಕ್ಟು ಬಂದಿದೆ. ಇವಾಗ ನಮ್ಮ ಹೆಸರಲ್ಲಿ ಹೇಳ್ಬಿಟ್ಟು ಗುಜರಾತಿಂದನೂ ಬರ್ತಿದೆ, ರಾಜಸ್ಥಾನ ಆ ಕಡೆ ಬೇರೆ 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 ಸ್ಟೇಟಿಂದನೂ ಬರ್ತಾ ಇದೆ ಸರ್. ಅದು ನಮ್ಮದೇ ಆ್ಯಡ್ ಇರುತ್ತೆ, ನಮ್ಮದೇ ವಿಡಿಯೋ ಇರುತ್ತೆ, ಅದಕ್ಕೆಲ್ಲ ಎಡಿಟ್ ಮಾಡಿಬಿಟ್ಟು four ninety nine five ninety nine ಅಂದ್ಬಿಟ್ಟು ಎಡಿಟ್ ಮಾಡಿ ಹಾಕ್ಬಿಟ್ಟು ಸೇಲ್ಸ್ ಮಾಡ್ತಾವ್ರೆ ಸರ್. ಒಂದು ತಗೊಂಡ್ರೆ ಒಂದು ಫ್ರೀ ಅಂಥವಾಗೆಲ್ಲ ಸೇಲ್ ಮಾಡ್ತಿದ್ರೆ. ಅಂಥವಾಗೆಲ್ಲ ನೀವು ತಗೊಂಡ್ರೆ ನಿಜವಾಗ್ಲೂ ಅದಕ್ಕೆಲ್ಲ ನಾವು ಹೊಣೆ ಅಲ್ಲ, ಅದು ನಮ್ಗೆ ಸಂಬಂಧ ಇಲ್ಲ. ಅದು ಅದು ತಕೊಂಡು ನಮ್ಗೆ ಮಾತ್ರ ಏನು ಹೇಳಬೇಡಿ.
ಆದಿವಾಸಿ ಹೇರ್ ಆಯಿಲ್ ಅಂತ ತುಂಬಾ ಪ್ರಾಡಕ್ಟ್ ಇದೆ, ನಿಮ್ದು ಹೇಗೆ ಅಂತ?
ಅದೇ ಇದು ನಾವು ಮೂಲ ಆದಿವಾಸಿ ಸರ್. ನಿಜವಾಗ್ಲೂ ಹಕ್ಕಿ ಪಿಕ್ಕಿ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಟೈಗರ್, ಅದರಲ್ಲೂ ಟೈಗರ್ ಬ್ಲಾಕ್ ಹೆಚ್ ಡಿ ಕೋಟೆ ಮೈಸೂರಲ್ಲಿ ಬರುತ್ತೆ ಸರ್. ಟೈಗರ್ ಬ್ಲಾಕ್ ಅನ್ನೋದೇ ನಿಮ್ಗೆ ಗೊತ್ತ ಹೆಸರಲ್ಲೇ ನಿಮ್ಗೆ ಗೊತ್ತಾಗ್ಬೋದು ಏನನ್ಬಿಟ್ಟು ಸರ್. ಪಕ್ಕ ಇದು ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್. ನೀಲಾಂಬರಿ ಅನ್ನೋದು ಒಂದು ಗಿಡದ ಹೆಸರು, ಪುರಾತನ ಒಂದು ಬಂದಿರೋ ಅದೇ ಒಂದು ಹೆಸರು ಅದು, ಅದು ಗಿಡದ ಹೆಸರು, ಅದೇ ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್.
ಎಷ್ಟು ತರದ ಗಿಡಮೂಲಿಕೆಗಳನ್ನ ಹಾಕ್ತೀರಿ? ಈಗ ಸಾಕಷ್ಟು ಜನ ನೋಡ್ತಿದ್ದೀರಾ, ಇಷ್ಟೊಂದೆಲ್ಲ ಇಲ್ಲಿ ಇಟ್ಟಿದ್ದೀರಾ.
ಹ್ಮ್
ಆಕ್ಚುಲಿ ಇದನ್ನೆಲ್ಲ ಅಲ್ಲಿ ಹಾಕ್ತೀರಾ ಹೇಗೆ, ಎಲ್ಲಿ ಕಲೆಕ್ಟ್ ಮಾಡ್ತೀರಾ, ಇದು ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ?
ಸರ್ ಎಲ್ಲರೂ ನೋಡಿ, ಎಲ್ಲರೂ ಕೇಳ್ಬೋದು ನೂರ ಎಂಟು ನೂರ ಎಂಟು ನೂರ ಎಂಟು ಅದು ಒರಿಜಿನಲ್ ಇಲ್ವಾ? ನೀವೇ ಲೈವ್ ಆಗಿ ನೋಡಿ ಸರ್. ನೂರ ಎಂಟು ಗಿಡಮೂಲಿಕೆ ಇಲ್ವಾ ನೋಡ್ಕೊಂಡು ನೀವೇ ಹೇಳಿ ಸರ್ ನಮ್ಗೆ. ಇದು ಹಚ್ಚೋದ್ರಿಂದ ಸರ್ ಒಳ್ಳೆ ರಿಸಲ್ಟ್ ಸಿಗತ್ತೆ
ಅಲ್ಲ, ಈಗ ಯಾರಾದ್ರೂ ನಿಮ್ಗೆ ಸವಾಲ್ ಹಾಕ್ಬೋದು, ಅಪ್ಪ ನೀವೇ ನೂರು ನೂರು ಎಂಟು ಗಿಡಮೂಲಿಕೆ ಬಳಸ್ತಿದ್ದೀರಲ್ವಾ, ಇದನ್ನೆಲ್ಲ ತಗೊಂಡು ನಾವು ಟೆಸ್ಟ್ ಮಾಡ್ಬೋದಾ, ಲ್ಯಾಬ್ ಟೆಸ್ಟ್ ಮಾಡ್ಬೋದಾ ಅಂತ ನಿಮ್ಗೆ ಸವಾಲ್ ಹಾಕ್ಬೋದು.
ಖಂಡಿತ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸರ್.
ನೀವು ಸ್ವೀಕಾರ ಮಾಡ್ತೀರಾ?
ಇವಾಗಲೇ ಬನ್ನಿ, ಓಪನ್ ಚಾಲೆಂಜ್ ಆಗ್ತೀನಿ, ಬಂದು ನೋಡಿ, ತಕೊಂಡು ಹೋಗಿ ಲ್ಯಾಬಲ್ಲಿ ಟೇಸ್ಟ್ ಮಾಡಿ, ಏನಾದರೂ ಕೆಮಿಕಲ್ ಇತ್ತ, ಒನ್ ಪರ್ಸೆಂಟ್ ಕೆಮಿಕಲ್ ಇತ್ತ, ಅದಕ್ಕೆ ರೆಸ್ಪಾನ್ಸ್ ನಾವು ತಗೊಳ್ತೀವಿ ಸರ್.
ಹ್ಮ್
ಐದು ವಿಧವಾದ ಎಣ್ಣೆ
ದುಡ್ಡು ವಾಪಸ್ ಕೊಡ್ತೀರಾ ಕೆಮಿಕಲ್ ಇದ್ರೆ?
ಗ್ಯಾರಂಟಿ, ಗ್ಯಾರಂಟಿ ನಾನು ಹೇಳ್ತೀನಿ. ಐದು ವಿಧವಾದ ಎಣ್ಣೆ, ನೂರ ಎಂಟು ಗಿಡಮೂಲಿಕೆ. ಸ್ವಂತ ಮಿಲ್ ಇದೆ, ಮಿಲ್ಲಿಂದ ಪ್ಯೂರ್ ಆಗಿ ತಗೊಂಡ್ಬರ್ತೀನಿ ಸರ್. ಪ್ಯೂರ್ ಆಯಿಲ್ ನಿಮ್ ಕಣ್ಣು ಮುಂದೆನೂ ತೋರಿಸ್ತೀನಿ. ಕೊಬ್ಬರಿ ಎಣ್ಣೆ, ಮತ್ತೆ ಅದರಲ್ಲಿ ಒಲಿವ್ ಆಯಿಲ್, ಮತ್ತೆ ನಮ್ಮ ಕೈ ಎಣ್ಣೆ, ಏನು ಅರಳೆಣ್ಣೆ, ಮತ್ತೆ ಎರಡು ವಿಧ ಸಾಸಿವೆ ಎಣ್ಣೆ, ಮತ್ತೆ ಐದು ವಿಧವಾದ ಎಣ್ಣೆ ಇರ್ತದೆ. ನೂರ ಎಂಟು ಗಿಡಮೂಲಿಕೆ ಇರುತ್ತೆ. ಇದೊಂದು ಜಟಮಾಂಸಿ ಸರ್. ಇದು ಹೇರ್ ಗ್ರೋತ್ಗೆ, ಹೇರ್ ಉದ್ದಾಗೋಕೆ ಚಾನ್ಸಸ್ ಬರ ಇದಾಗುತ್ತೆ. ಇದು ಒಂಟೆಲಗ, ಇದು ಒಂಟೆಲಗ ನಾವು ಒಣಗಿಸಿ ಮಡಗಿರ್ತೀವಿ. ಒಂಟೆಲಗ ಹಸಿ ಒಂಟೆಲಗ ಇದು ಸರ್. ಕರ್ಬೇವು ಇರುತ್ತೆ ಸರ್ ಇದರಲ್ಲಿ ನೋಡಿ ಸರ್. ಇದರಲ್ಲಿ ಸರ್ ತಗಂಡಿ ಹೂ ಇರುತ್ತೆ ಸರ್, ತಗಂಡಿ ಹೂ, ಮತ್ತೆ ದಾಸವಾಳ, ಮತ್ತೆ ಬೆಂಬಡ ಅಂತ ಇರುತ್ತೆ ಸರ್. ಅದು ಕರೆ ಜೀರಗ, ಕರಿ ಜೀರಿಗೆ ಅಂತ ಇರುತ್ತೆ. ಮತ್ತೆ ಇದರಲ್ಲಿ ನೋಡಿ ಚಿಕ್ಕಿರುಳ್ಳಿ, ಮತ್ತೆ ನಮ್ಮ ಆಮ್ಲ, ಆಮ್ಲ ನೆಲ್ಲಿಕಾಯಿ, ನೆಲ್ಲಿಕಾಯಿ ಸರ್ ಪ್ಯೂರ್.
ಹ್ಮ್
ಇದು ನೋಡಿ ಸರ್, ಇದು ಯಾರು ಗೊತ್ತಿಲ್ಲ ಸರ್, ಇದು ರೋಸ್ ಮೇರಿ ಅಂತಾರೆ ಸರ್. ಇದು ರೋಸ್ ಮೇರಿ, ರೋಸ್ ಮೇರಿ ಇದು ಇದು ಕೂದಲಿಗೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಏನದು?
ಇದು ನೋಡಿ ನಮ್ದು ಇದು ಇದು ಮೆಂತೆ, ಮೆಂತೆ ಕಾಳು.
ಮೆಂತ,
ಇದು ರಾತ್ರಿ ನೀರಲ್ಲಿ ಹಾಕಿ ಒಣಗಿಸಿ, ಅದು ನೆನೆಸಿ ಆಮೇಲೆ ನಾವು ಇದಕ್ಕೆ ಯೂಸ್ ಮಾಡ್ತೀವಿ ಸರ್. ಇಲ್ಲಿ ನೋಡಿ ಸರ್, ಇದು ನೂರ ಎಂಟು ಗಿಡಮೂಲಿಕೆಗೆ ಇದೆ ನೋಡಿ ಸರ್. ಇದೇನು ಸೀಕ್ರೆಟ್ ಸರ್, ಇದು ಐವತ್ತಕ್ಕಿಂತ ಜಾಸ್ತಿ ಗಿಡಮೂಲಿಕೆ ಇದರಲ್ಲಿದೆ.
ಪೌಡರ್. ಕೊಬ್ಬರಿ ಎಣ್ಣೆ ಇದೆಯಲ್ಲ, ಎಷ್ಟು ಲೀಟರ್ ಇದೆ, ಹೇಗೆ ಬಳಸ್ತೀರಾ ಸರ್ ಅದು?
ಪ್ಯೂರ್ ಪ್ಯೂರ್ ಕೊಬ್ಬರಿ ಎಣ್ಣೆ ಸರ್. ಮಿಲ್ಲಿಂದ ತಂದಿರೋ ಸರ್.
ಈಗ ಲೈವ್ ಆಗಿ ಹಾಕ್ತೀರಾ?
ಲೈವ್ ಆಗಿ ನೋಡಿ ಸರ್, ಪ್ಯೂರ್ ಕೊಬ್ಬರಿ ಎಣ್ಣೆ ಇದು.
ಹಾಂ ಹಾಂ ಹ್ಞೂ ಅಷ್ಟು ಹಾಕ್ಬಿಡ್ತೀರಾ? ಎಷ್ಟು ಹಾಕ್ತೀರಾ ಇದು ಈ ಥರದ್ದು? ಎಷ್ಟು ಲೀಟ್ರು?
ಇದು ಐನೂರು ಲೀಟರ್ ಬರುತ್ತೆ ಸರ್ ಈ ಹಂಡಲ್ಲಿ, ಐನೂರು ಲೀಟರ್ ಬರುತ್ತೆ.
ಹಾಂ ಹಾಂ ಐನೂರು ಲೀಟ್ರ್ ಉತ್ಪಾದನೆ ಆಗುತ್ತೆ ಈ ಥರದ್ದು.
ಹೌದೌದು, ಸಾವಿರ ಬಾಟಲ್, ಸಾವಿರ ಬಾಟಲ್.
ಐನೂರು ಲೀಟ್ರ್ ಉತ್ಪಾದನೆ ಆಗ್ಬೇಕಂದ್ರೆ ಇಷ್ಟೆಲ್ಲ ಹಾಕ್ಬೇಕು ನೀವು.
ಹೌದು ಹೌದು ಸರ್.
ಅಂದರೆ ನೀವು ಯಾವುದೇ ರೀತಿ ಕೆಮಿಕಲ್ ಯಾವುದು ಯೂಸೇ ಮಾಡಲ್ಲ, zero chemical, smell ಬರಲಿ ಆ ಥರದ್ದೇನು ಅಡ್ಡದಾರಿಲಿ ಬಿಸ್ನೆಸ್ ಮಾಡ್ಬೇಕನ್ನೋದೇನಿಲ್ಲ.
Zero chemical sir, zero chemical, ಏನು ಏನಿಲ್ಲ ಸರ್. ಆಯುರ್ವೇದ ಆಯುರ್ವೇದಿಕ್ ಸ್ಮೆಲ್ ಇರತ್ತೆ, ಏನಿಲ್ಲ ಸರ್. ಈರುಳ್ಳಿ, ಮೆಂತೆ ಸರ್, ನೆಲ್ಲಿಕಾಯಿ ಸರ್, ಬ್ರಹ್ಮಿ ಸರ್. ಇದು ಹೇರ್ಗೆ ಶೈನ್ ಕೊಡುತ್ತೆ ಬ್ರಹ್ಮಿ. ಜಟಮಾಂಸಿ ಸರ್, ಇದು ನೋಡಿದ್ರೆ ಗೊತ್ತಾಗತ್ತೆ ಜಟಮಾಂಸಿ.
ಏನು ಕೂದಲು ಥರನೇ ಇದೆಯಲ್ಲ ಇದು?
ಕೂದಲು ಥರನೇ ಇದೆ, ಕೂದಲು ಉದ್ದ ಬರುತ್ತೆ, ಕೂದಲು ಇದು ಉದ್ದ ದಟ್ಟವಾಗಿ ಮಂದವಾಗಿ ಬರೋಕೆ ಇದು ಜಟಮಾಂಸಿ.
ಜಟಮಾಂಸಿ. ಓಕೆ
ಇದು ಆರ್ಗಾನಿಕ್ ಟೀ ಪೌಡರ್ ಸರ್. ಇದು ಇದು ಆರ್ಗಾನಿಕ್ ಟೀ ಪೌಡರ್. ಇದು ಹೇರ್ ಕಲರ್ ಕೊಡುತ್ತೆ ಸರ್.
ಓಕೆ
ಸರ್ ಇದರಲ್ಲಿ ಕೊತ್ತಂಬರಿ ಕೊತ್ತಂಬರಿನೂ ಇದೆ, ದಾಸವಾಳನೂ ಇದೆ, ಮತ್ತೆ ತಗ್ಗಂಡಿನೂ ಎಲೆನೂ ಇದೆ, ಮತ್ತೆ ಭೃಂಗರಾಜ್ ಅಂತ ಇದೆ, ಭೃಂಗಾರ ಇದೆಲ್ಲ ಮಿಕ್ಸ್ ಆಗಿದೆ ಸರ್ ಇದೆಲ್ಲ. ಇದು ಪುದೀನಾನು ಇದೆ ಇದರಲ್ಲಿ, ಪುದೀನ, ಕರಿಬೇವು, ಕರಿಬೇವು, ತಗ್ಗಂಡಿ ಎಲೆ, ಒಂಟೆಲಗ, ಒಂಟೆಲಗ, ತಗ್ಗಂಡಿ, ಇದು ಹೂವು, ದಾಸವಾಳ. ಎಣ್ಣೆ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ, ಹೇರ್ ಸಾಫ್ಟ್ ಆಗತ್ತೆ, ಇದು ಉದ್ದ ಕೂದಲು ಬರೋಕೆ ಚೆನ್ನಾಗಿರುತ್ತೆ ಇದು. ಸೊ ಇದು ರಾಮಾಚಾರಿ ಬೇರು ಸರ್. ಇದು ಇದು ರಾಮಾಚಾರಿ ಉದ್ದ ಕೂದಲು ಬರುತ್ತೆ ಸರ್.
ಓಕೆ
ಹೇರ್ ಥಿಕ್ನೆಸ್ ಗ್ರೋತ್ ಕರತ್ತೆ, ಇದು ಥಿಕ್ನೆಸ್ ಸ್ಟ್ರಾಂಗ್ ಇರುತ್ತೆ ಸರ್ ಕೂದಲು. ಕರೆಕ್ಟಾಗಿ ಎಂಟು ಗಂಟೆ ಬೇಕು, ಚೆನ್ನಾಗಿ ಬೇಯ್ದ್ಬಿಟ್ಟು ಬಾಯ್ಲ್ ಆಗ್ಬಿಟ್ಟು ಮತ್ತೆ ತಣ್ಣಗಾಗ್ಬೇಕಂದ್ರೆ ಎರಡು ದಿನ ಆಗ್ಬೇಕು ಇದು.
ಬಾಯ್ಲ್ ಆಗಬೇಕು.
ಎರಡು ದಿನ ಆದ್ಮೇಲೆ ಮತ್ತೆ ಇದು ಇದೆಲ್ಲ ಮಾಡಿ ಆದ್ಮೇಲೆ ಇದು ಬೆಳಗ್ಗೆ ಬೆಳಗ್ಗೆ ಇದು ಪೌಡರ್ಸ್ ಇರ್ತವೆ. ಇದು ಒಂದೊಂದ್ರೆ ಇದು ಐವತ್ ಐವತ್ತಕ್ಕಿಂತ ಜಾಸ್ತಿ ಇರ್ತವೆ ಇದು ಗಿಡಮೂಲಿಕೆ. ಇದು ಸೀಕ್ರೆಟ್ ಪೌಡರ್, ಇದು ಯಾರಿಗೂ ಹೇಳೋದಿಲ್ಲ.
ಹ್ಞೂ ಪೌಡರು ರೆಡಿಮೇಡು.
ಈ ಪೌಡರ್ ಏನ್ ಮಾಡ್ತೀವಿ ಅದು ಯಾಕಂತ ಹೇಳಿದ್ರೆ ನಮ್ದೇ ಕಾಪಿ ಮಾಡ್ಬಿಡ್ತಾರೆ ಸರ್.
ಏನಕ್ಕೆ ಸೀಕ್ರೆಟ್
ಅದಕ್ಕೆ ನಾವು ಯಾರಿಗೂ ಹೇಳ್ಕೊಡೋದಿಲ್ಲ. ಇದು ಇದು ತಣ್ಣಗಾದ್ಮೇಲೆ ಬೆಳಗ್ಗೆ ಹಾಕ್ತೀವಿ. ಬೆಳೆ ಬೆಳಗ್ಗೆ ಮಿಕ್ಸ್ ಮಾಡಿ ಒಂದ್ ಒಂದ್ ದಿನ ಬಿಡಬೇಕು. ಅದು ಬಿಟ್ರೆ ಅದು ರಸ ಬಿಟ್ಟು ಮತ್ತೆ ಅದೆಲ್ಲ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಲ್ಲ ಭಾಷೆ ಬರುತ್ತೆ. ಫ್ರಾನ್ಸ್ ಫ್ರಾನ್ಸ್ ಅಂತ ಹೇಳಿದ್ರೆ ಆಫ್ರಿಕಾ ಹೋಗ್ತೀವಿ ನಾವು. ಎಕ್ಸಿಬಿಷನ್ ಆಯಿಲ್ ತಗೊಂಡು ಎಕ್ಸಿಬಿಷನ್ ಹೋಗ್ತೀವಿ ಸರ್. ಅಲ್ಲಿ ಅಲ್ಲಿ ಇಂಗ್ಲೀಷ್ ಗೊತ್ತಿಲ್ಲ, ಅಲ್ಲಿ ಅವ್ರಿಗೆ ಇಂಗ್ಲೀಷ್ ಗೊತ್ತಿರೋದಿಲ್ಲ. ಇಷ್ಟೆಲ್ಲ ದೇಶ ನಾವು ಹೋಗ್ಬಿಟ್ಟು ಬಂದಿದ್ದೀನಿ ಸರ್. ಇಷ್ಟೆಲ್ಲ ದೇಶ ಎಕ್ಸಿಬಿಷನ್ಗೆ ಸರ್. ನಾನು ಯುಗಂಡ ಹೋಗಿದ್ದೀನಿ, ಕೀನ್ಯಾ ಹೋಗಿದ್ದೀನಿ, ತಂಜಾನಿಯಾ ಹೋಗಿದ್ದೀನಿ, ಮಡಗಸ್ಕರ್ ಹೋಗಿದ್ದೀನಿ, ರುವಂಡ ಹೋಗಿದ್ದೀನಿ, Sudan, South Sudan, Ethiopia, Kenya sir, ಸುಮಾರು ದೇಶ ಹೋಗಿದ್ದೀನಿ ಸರ್. ಅಲ್ಲಿ ಅಲ್ಲಿ ಎಲ್ಲ ಎಕ್ಸಿಬಿಷನ್ ಮಾಡ್ತೀವಿ ಸರ್. ಅಲ್ಲಿ ಗೌರ್ಮೆಂಟ್ ಕೊಟ್ಟಿರೋದು ನಮಗೆ ಇದರ ಬ್ಯಾಡ್ಜ್ ಬ್ಯಾಡ್ಜ್ ಅಲ್ಲಿಂದ ಮೇಲೆ ಸರ್ಟಿಫಿಕೇಟ್ ಕೊಟ್ಟಿರೋ ಅಲ್ಲಿ ಅವರು ಎಲ್ಲ ಅಲೋಡೇ ಮಾಡೋದಿಲ್ಲ ಸರ್. ನಾವು ಹೋಗಿ ಅಲ್ಲಿ ಟೇಸ್ಟ್ ಮಾಡಿಸಿ ಆಮೇಲೆ ನಮ್ಗೆ ನಮಗೆಲ್ಲ ಅಲೋಡ್ ಮಾಡೋದು ಸರ್. ಅಲ್ಲಿ ವಿದೇಶದಲ್ಲಿ ಒಂದು ಬಾಟಲ್ನ ಟೇಸ್ಟ್ ಮಾಡಿಸಿ ಆವಾಗ ಎಕ್ಸಿಬಿಷನ್ ನಡ್ಸೋಕೆ ಕೊಡೋದು, ಸುಮ್ಮನೆ ಬಿಡೋದು. ಅಲ್ಲಿ ಅಲ್ಲೇ ಅರೆಸ್ಟ್ ಮಾಡ್ಬಿಡ್ತಾರೆ. ಹೊರಗಡೆ ದೇಶ ಅಲ್ವಾ ಸರ್, ಏನೇನ್ ತಂದು ಹೋಗಿ ಮಾರೋಕ್ ಆಗೋದಿಲ್ವಲ್ಲ, ಅದಕ್ಕೂ ಒಂದು ರೂಲ್ಸ್ ಅಂತ ಇರತ್ತೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ ಸರ್. ಇವಾಗ ನಮ್ಗೆ ಈ ಈ ಪೊಸಿಷನ್ ಅಂತ ಹೇಳಿದ್ರೆ ಇಂಡಿಯಾದಲ್ಲಿ ಅಂತ ಹೇಳಿದ್ರೆ ನಮ್ಮ ಮೋದಿಜಿ ಅವರು ನಮ್ಮ ಬಗ್ಗೆ ಭಾಷಣ ಮಾಡಿದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.